ಕರ್ನಾಟಕ ರಾಜ್ಯದ ರಾಮನಗರ ಜಿಲ್ಲಾ ಮಾಗಡಿ ಠೋನಿನ ಸರ್ವ ಸಂಘಗಳ ವತಿಯಿಂದಲೂ ಕೂಡ ನಮಗೆ ಬೇಕಾಗಿರತಕ್ಕಂತಹದ್ದು ನೀರು ರಸ್ತೆ ಬೆಳಕು ಅವಶ್ಯಕತೆ ಜನನಾಯಕರು ಕೇಳ್ತಾ ಇರತಕ್ಕಂತಹದ್ದನ್ನು ಜನರೇ ಬೆಳತಕ್ಕಂತಹ ಕಾಲಕ್ಕೆ ನಾವು ಹೋಗ್ಬಿಟ್ಟಿದ್ದೀವಿ ಇವತ್ತಿನ ದಿವಸ ಅದರ ಹರಿವಿನ ರೂಪದಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ತುಮಕೂರು ಜಿಲ್ಲೆಯಲ್ಲಿ ಏನು ಕೆನಾಲ್ ಅಂತ ಅಂದರೆ ಹೇಮಾವತಿ ನೀರನ್ನು ತಡೆಗಟ್ತಾ ಇದ್ದರೆ ಬಿಡಬಾರ್ದು ಅನ್ನತಕ್ಕಂಥ ಒಂದು ಸದುದ್ದೇಶವನ್ನು ನಾವು ಬೇಕು ಅಂತ ಬಿಡತಕ್ಕಂತಹದ್ದು ಕಾನೂನು ರೀತಿಯಲ್ಲಿ ಎಲ್ಲರೂ ಕೂಡ ಹೋರಾಡಬೇಕಾಗಿರತಕ್ಕಂತಹ ಪರಿಸ್ಥಿತಿಯನ್ನು ಕಾಣ್ತಾ ಇದ್ದೀವಿ ಅದೇ ರೀತಿಯಿಂದ ಸರ್ವ ಜನರು ಸರ್ವ ಸಂಘದವರು ಕೂಡ ಎಲ್ಲ ಜನನಾಯಕರು ಕೂಡ ಯಾವ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸೇರಿ ನಾವು ದಿನಾಂಕ ಇಪ್ಪತ್ತು ಜೂನ್ ಆರನೇ ಥ ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಿಂದ ಶುಕ್ರವಾರ ಬೆಳಗ್ಗೆ ಮಾಗಡಿ ಟೌನಿನಲ್ಲಿ ಎಲ್ಲರೂ ಕೂಡ ಸೇರಿ ನೀರಿಗಾಗಿ ಹೋರಾಡತಕ್ಕಂತಹ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಸಂತು ನಿರಾಮಯ ಸರ್ವೇ ಭದ್ರಾಣಿ ಪಶ್ಚಂತು ಮಾಕಸ್ ದುಃಖ ಭಾವೆ ಓಂ ಶಾಂತಿಹಿ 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 ಇವತ್ತು ನಮ್ಮ ರಾಮನಗರ ಜಿಲ್ಲೆಯ ಎಲ್ಲ ರೈತ ಸಂಘಟನೆಗಳು ಸೇರಿ ಇಪ್ಪತ್ತನೇ ತಾರೀಕು ಹೇಮಾವತಿ ನಮ್ಮ ನೀರು ನಮ್ಮ ಹಕ್ಕು ನಮ್ಮ ಭೂಮಿಗಾಗಿ ಮತ್ತು ನಮ್ಮ ಜನಗಳಿಗಾಗಿ ಎಂಬ ಹೋರಾಟವನ್ನು ದಿನಾಂಕ ಇಪ್ಪತ್ತನೇ ತಾರೀಕು ಇದೇ ತಿಂಗಳು ಹಮ್ಮಿಕೊಂಡಿದ್ದೀವಿ ಎಲ್ಲ ರೈತ ಬಂಧುಗಳು ಇದು ಕೇವಲ ಅವರಿಗಾಗಿ ಎಲ್ಲ ನಮ್ಮ ತಾಲೂಕಿಗಾಗಿ ಎಲ್ಲ ಜಿಲ್ಲೆಗಾಗಿ ಎಲ್ಲ ಸಹೋದರತ್ವದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ತಮ್ಮ ಸಂಪೂರ್ಣ ಸಹಕಾರವನ್ನು ಎಲ್ಲ ಸಂಘ ಸಂಸ್ಥೆಗಳು ಇದು ನಮ್ಮ ಮನೆಯ ಕೆಲಸವೆಂದು ತಾವೆಲ್ಲ ತಿಳ್ಕೊಂಡು ಏನೇ ಒತ್ತಡ ಇದ್ದರೂ ಯಾವುದೇ ಕೆಲಸ ಇದ್ರೂ ಅದಕ್ಕೆ ಎಲ್ಲ ನೀವು ವಿರಾಮವನ್ನು ಇಟ್ಟು ಈ ಹೋರಾಟದಲ್ಲಿ ಭಾಗವಹಿಸಿ ಎಲ್ಲ ರೈತ ಬಂಧುಗಳು ತಾಯಂದಿರು ಮಕ್ಕಳು ಎಲ್ಲರೂ ಸಹ ಸಹಕಾರ ಕೊಟ್ಟು ಈ ಒಂದು ಪ್ರತಿಭಟನೆಯನ್ನು ಶಾಂತಿಯುತ ರೀತಿಯಲ್ಲಿ ಸರ್ಕಾರಕ್ಕೆ ತಲುಪುವಂಥ ಕೆಲಸ ನಾವು ತಾಲೂಕು ಮಟ್ಟದ ಎಲ್ಲ ಸ್ವಾಮೀಜಿಗಳ ನೇತೃತ್ವದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ನಿಶ್ಚಯ ಮಾಡಿದ್ದೀವಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಸವಿನವಾಗಿ ವಿನಂತಿಸ್ಕೊಡ್ತೇವೆ ಮಾತೇನು ನೀನು ಉಳಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಪಾವನ ತೀರ್ಥ ಸುಲಭ ಶ್ರೀ ಗುರುವಿಗೆ ಕೃಪಯಾಗು ಆರಾಧ್ಯ ಗುರುದೇವರನ್ನ ಸ್ಮರಣೆ ಮಾಡಿ ಮಾಗಡಿ ತಾಲೂಕಿನ ಮಾಗಡಿ ತಾಲೂಕು ಮತ್ತು ರಾಮನಗರ ಜಿಲ್ಲೆಗೆ ಎಲ್ಲ ರೈತ ಮುಖಂಡರಿಗೆ ಹಾಗೂ ಎಲ್ಲ ಸಂಘ ಸಂಸ್ಥೆಗಳಿಗೆ ಕೇಳ್ಕೊಳ್ಳೋದೇನೆಂದರೆ ಇಪ್ಪತ್ತನೇ ತಾರೀಕು ಎಲ್ಲ ರೈತ ಮುಖಂಡರು ಸೇರಿ ಹೇಮಾವತಿ ನೀರಿಗೋಸ್ಕರ ಪ್ರತಿಭಟನೆಯನ್ನು ಮಾಡ್ತಾಯಿದ್ದಾರೆ ಅದಕ್ಕೆಲ್ಲರೂ ಸ್ವಯಂ ಪ್ರೇರಿತರಾಗಿ ತಾವೆಲ್ಲರೂ ಭಾಗವಹಿಸಿ ನಮಗೆ ಬರಬೇಕಾದಂಥ ನೀರಿನ ಪ್ರತಿಭಟನೆಯನ್ನು ಎಲ್ಲರೂ ಕೂಡ ಮಾಡೋಣ ನೀರಿಗಾಗಿ ಹೋರಾಡೋಣ ಅಂತ ಹೇಳ್ತಾ ಎಲ್ರಿಗೂ ಶುಭ ಕೋರಿಯನ್ನು ಮಾಡಿಸ್ತಾ ಇದ್ದೀನಿ ಇವತ್ತು ಎಲ್ಲ ರೈತ ಮುಖಂಡರು ಮತ್ತು ಸಂಘಟನೆ ಮುಖಂಡರುಗಳು ಸೇರಿ ಸಭೆಯನ್ನು ಕರೆದಿದ್ದೋ ತಾಲೂಕಿನಲ್ಲಿ ಹೇಮಾವತಿ ವಿಚಾರಕ್ಕಾಗಿ ಒಂದು ಹೋರಾಟವನ್ನು ಏನು ಮಾಡಲಿಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಇಪ್ಪತ್ತನೇ ತಾರೀಕು ಕಲ್ಲೆಗೇಟಿಂದ ತಹಸೀಲ್ದಾರ್ ಕಚೇರಿವರೆಗೂ ನಾವೇನು ಒಂದು ಮನವಿಗೆ ಮುಖಾಂತರವಾಗಿ ಬಂದು ತಹಸೀಲ್ದಾರ್ಗೆ ಮನವಿ ಮಾಡೋ ಮುಖಾಂತರ ಇವತ್ತು ಮಾಗಡಿ ತಾಲೂಕಿನಿಗೆ ಏನು ಮುಕ್ಕಾಲ್ ಟಿ ಎಂ ಸಿ ನೀರನ್ನು ಇವತ್ತು ಏನು ನಮ್ಮ ತುಮಕೂರು ಭಾಗದ ಜನ ನಮಗೆ ಕೊಡಲಿಕ್ಕೆ ಗಲಾಟೆ ಮಾಡ್ತಾಯಿದ್ದಾರೆ ಇವತ್ತು ನಮ್ಮ ತಾಲೂಕಿನಿಂದಲೂ ಸುಧಾ ಇವತ್ತು ರಾಮನಗರಕ್ಕಾಗಿ ಚನ್ನಪಟ್ಟಣಕ್ಕಾಗಿ ಇವತ್ತು ನೀವು ಹೋಗ್ತಾ ತಿಪ್ಪಂಡಳಿ ಜಲಾಶಯ ಮತ್ತು ವೈಜಿಗುಡ್ಡ ಜಲಾಶಯದಿಂದ ನೀರನ್ನು ಕೊಡ್ತಾಯಿದ್ದೀವಿ ಇವತ್ತು ನಾವು ನಮ್ಮ ತಾಲೂಕಿಗೆ ಬೇಕಾ ನೀರು ನಾವು ಬೇರೆ ತಾಲೂಕು ನಾವು ಕೂಡಲೇ ಕೊಡಲಿಕ್ಕೆ ಕೊಡಲಿಲ್ಲ ಅಂತಂದರೆ ಅಲ್ಲಿನ ನಮ್ಮ ಜನ ಸ್ನೇಹಿತರು ಏನು ಮಾಡ್ತಾರೆ ಅಲ್ಲಿನ ಮಂಟಂಬರು ಏನು ಮಾಡ್ತಾರೆ ಇದನ್ನು ದಯವಿಟ್ಟು ತುಮಕೂರಿನ ಜನಗಳು ಮತ್ತು ಅಲ್ಲಿರುವಂಥ ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಬೇಕು ಏನು ನಮ್ಮ ತಾಲೂಕಿಗೆ ಕೊಡಲಿಕ್ಕೆ ನೀರನ್ನು ಸರ್ಕಾರ ಅನುಮೋದನೆ ಏನು ಮಾಡಿದೆ ಆ ಕೊಡುವಂಥ ನೀರನ್ನು ತಾಲೂಕಿಗೆ ಅಡಲಿಕ್ಕೆ ಆ ಕಾಮಗಾರಿ ಪೂರ್ಣ ಮಾಡಲಿಕ್ಕೆ ಅವರು ಅವಕಾಶ ಮಾಡಿಕೊಡ್ಬೇಕು ಇದಕ್ಕೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಎಲ್ಲ ಅಲ್ಲಿರುವಂಥ ರಾಜಕೀಯ ಏನು ಪ್ರತಿನಿಧಿಗಳಿದ್ದಾರೆ ಆ ಪ್ರತಿನಿಧಿಗಳನ್ನ ಕೂರಿಸ್ಕೊಂಡು ಅದನ್ನು ಒಂದು ಸಭೆಯನ್ನು ಮಾಡಿ ತಾಲೂಕಿಗೆ ಕುಡಲಿಕ್ಕೆ ನೀರನ್ನು ಹರಿಸಲಿಕ್ಕೆ ಅವರು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಎಲ್ಲ ಮಠಾಧೀಶರ ಪರವಾಗಿ ಅವರ ನೇತೃತ್ವದಲ್ಲಿ ಒಂದು ಹೋರಾಟವನ್ನು ಮಾಡಿ ಒಂದು ಮನವಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ ಪಾದಯಾತ್ರೆ ಏನಿದೆ ಕಲ್ಯಾಣಗೇಟಿಂದ ಹಿಡಿದು ತಾಲ್ಲೂಕು ಕಚೇರಿವರೆಗೂ ಪಾದಯಾತ್ರೆ ಮುಖಾಂತರವಾಗಿ ಬಂದು ಇವತ್ತು ತಹಸೀಲ್ದಾರಿಗೆ ಮನವಿಯನ್ನು ಕೊಡಬೇಕು ವಿಶೇಷವಾದಪ್ಪ ಅಂದರೆ ಇವತ್ತು ತುಮಕೂರಿನ ಜನ ಏನು ನಡೆದಿರುವ ದೇವರ ದೇವರ ದೇವರು ಏನು ನಮ್ಮ ಶಿವಕುಮಾರ್ ಮಹಾಸ್ವಾಮೀಜಿಗಳನ್ನ ಕರೀತಾರೆ ಅದರ ಅವರ ಹುಟ್ಟೂರು ಅಂತ ನಮ್ಮ ಮಾಡಬೇಕು ಮತ್ತು ಬಾಲಗಂಗನಾಥ ಸ್ವಾಮೀಜಿ ಅವರ ಬದು ಶಿವಕುಮಾರ ಸ್ವಾಮೀಜಿ ಅವರ ಇಂಥ ಗಣ್ಯರು ಮಹಾನ್ ಸ್ವಾಮೀಜಿಗಳು ನಮ್ಮ ತಾಲೂಕಿನಿಂದ ನಮ್ಮ ಜಿಲ್ಲೆಯಲ್ಲಿ ಅವರು ಇಂಥ ತಾಲೂಕಿಗೆ ಇವರು ನೀರು ಕೊಡಲಿಕ್ಕೆ ಈ ರೀತಿ ಗಲಾಟೆ ಮಾಡ್ತಾ ಇರೋದು ಸರಿಯಲ್ಲ ಹಾಗಾಗಿ ಮಠಾಧೀಶರ ಪರವಾಗಿ ತಾಲೂಕಿನ ಎಲ್ಲ ಸಂಘಟನೆಗಳು ಸಾರ್ವಜನಿಕರು ಎಲ್ಲ ರಾಜಕೀಯ ಮುಖಂಡರುಗಳು ಸೇರಿ ಈ ಮನವಿಯನ್ನು ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತಾರೆ ಎಷ್ಟು ಜನ ಭಗವಿಸ್ ಸುಮಾರು ನಾವು ಇಷ್ಟು ಜನ ಅಷ್ಟು ಜನ ಅಂತ ಹೇಳಿಲ್ಲ ಎಲ್ಲ ತಾಲೂಕಿನ ಎಲ್ಲ ಇವತ್ತು ತಾಲೂಕಿಗೆ ಎಲ್ಲರೂ ಕುಡಿಯೋ ನೀರು ಬೇಕು ಅವಶ್ಯಕತೆ ಇದೆ ತಾಲೂಕಿನಲ್ಲಿ ಇವತ್ತು ಇವತ್ತು ಕುಡಿಯೋ ಏನು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಹೋರಾಟ ಮಾಡುವಂಥ ಸಾರ್ವಜನಿಕರು ನೋಡಿದ್ರೆ ನಮ್ಮ ನಮ್ಮ ನಾಚಿಕೆ ಆಗುತ್ತೆ ಪ್ರತಿ ಮನೆ ಮನೆಯಿಂದ ಒಬ್ಬೊಬ್ಬರು ಹೋರಾಟಕ್ಕೆ ಬಂದು ನಮ್ಮ ಕುಡಿಯುವ ನೀರಿನ ಹಕ್ಕನ್ನು ಇವತ್ತು ಚಲಾಯಿಸಬೇಕಾಗಿದೆ ಆ ನಿಟ್ಟಿನಲ್ಲಿ ತಾಲೂಕಿನ ಮನೆ ಮನೆಗೆ ನಾವು ಈ ವಿಷಯನ ಏನು ನಮ್ಮ ತಾಲೂಕಿಗೆ ಹೇಮಾವತಿ ನೀರು ಅವಶ್ಯಕತೆ ಏನಕ್ಕಿದೆ ಏನು ಮುಕ್ಕಾಟಿ ಹೇಮ ಕುಡಿಯೋ ನೀರನ್ನು ಇವತ್ತು ನಮ್ಮ ಅಂತರ್ಜಲವನ್ನು ಎಚ್ಚರಿಕೆ ಮಾಡಲಿಕ್ಕೆ ಇವತ್ತೇನು ಅವಶ್ಯಕತೆ ಇದೆ ಮನೆ ಮನೆಗೆ ನಾವು ಈ ಪ್ರಚಾರವನ್ನು ತಿಳಿಸ್ತೀವಿ ಮನೆಯಿಂದ ಒಬ್ಬರು ಬರಲಿಕ್ಕೆ ತಾಲೂಕಿನ ರೈತ ಬಾಂಧವರಲ್ಲಿ ಮತ್ತು ತಾಲೂಕಿನ ಕಾರ್ಮಿಕ ಬಾಂಧವರು ಎಲ್ಲರಲ್ಲೂ ಕೂಡ ತಾಲೂಕಿನ ಒಟ್ಟಾರೆ ಎಲ್ಲ ಸಂಘಟನೆಗಳು ಸೇರಿ ಎಲ್ಲರ ಸಹಕಾರದೊಂದಿಗೆ ಎಲ್ಲರ ಗಣ್ಯ ಧಾರ್ಮಿಕ ಎಲ್ಲ ಶ್ರೀಗಳ ಮುಖಾಂತರವಾಗಿ ಈ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ಏನಿವತ್ತು ಆ ಹೋರಾಟದ ವಿಚಾರವಾಗಿ ಏನಿವತ್ತು ಇದ್ದೋ ಇವತ್ತು ಹೇಮಾವತಿ ನೀರು ಏನು ಕುಣಿಗಲ್ ತಾಲೂಕಲ್ಲಿ ಏನು ಹುಟ್ಟು ಬಂದಿಲ್ಲ ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದಿರತಕ್ಕಂಥದ್ದು ಇವತ್ತು ನೀರು ಜಲ ಭೂಮಿ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ವರ ಯಾರ್ದು ಸುತ್ತಲ್ಲ ಇದು ರಾಷ್ಟ್ರೀಯ ಸಂಪತ್ತು ಇದನ್ನು ಪ್ರತಿಯೊಬ್ಬರು ಹಂಚ್ಕೊಂಡು ತಿನ್ನಬೇಕು ಹಾಗಾಗಿ ಇವತ್ತು ಏನು ಹೇಮಾವತಿ ವಿಚಾರವಾಗಿ ಹೋರಾಟ ಮಾಡ್ತಾಯಿದ್ದೀವಿ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ಮತ್ತು ಬಾಲಗದರನಾಥ ಮಹಾಸ್ವಾಮೀಜಿಗಳು ಈ ಮಣ್ಣಲ್ಲಿ ಹುಟ್ಟು ಬೆಳೆದು ಬೆಳೆದಿರ್ತಕ್ಕಂಥ ಈ ಮಾಗಡಿ ಕ್ಷೇತ್ರಕ್ಕೆ ನೀರಿಲ್ಲ ಅಂತ ಅಂದರೆ ನಾವು ಬದುಕಿದ್ದು ಸುತ್ತ ಹಾಗೆ ಏನಿವತ್ತು ಮುಖ್ಯಮಂತ್ರಿಯವರು ಸಮನ್ವಯ ಸಮಿತಿ ಕರೆದು ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ನೀರು ಬಿಡಬೇಕು ಅನ್ನೋ ಒಂದು ಏನು ಕಾಮಗಾರಿ ನಿಂತಿದೆ ಆ ವಿಚಾರವಾಗಿ ಎಲ್ಲರೂ ಎಲ್ಲರೂ ಕರೆದು ಆ ಈ ಸಮಸ್ಯೆ ತಕ್ಷಣದಲ್ಲೇ ಬಗೆಹರಿಸ್ಬೇಕು ಇಲ್ಲಾಂದರೆ ನಾವು ಈಗ ಏನು ಇಪ್ಪತ್ತನೇ ತಾರೀಕು ಮಠಾಧೀಶರು ಕರ್ಕೊಂಡು ಏನಿವತ್ತು ಒಂದು ಹೋರಾಟ ಮಾಡ್ತಾಯಿದ್ದೀವಿ ಈ ಹೋರಾಟಕ್ಕೂ ಬಗ್ಲಿಲ್ಲ ಅಂದರೆ ಬೆಂಗಳೂರಲ್ಲಿ ಪ್ರತಿಯೊಂದು ಏರಿಯಾದಲ್ಲೂ ಕೂಡ ನಮ್ಮ ಮಾಗಡಿ ತಾಲೂಕಿನಲ್ಲಿ ಪ್ರತಿಯೊಂದು ಏರಿಯಾದಲ್ಲೂ ನೂರಾರು ಯುವಕರುಗಳಿದ್ದಾರೆ ಆ ಯುವಕರುಗಳೆಲ್ಲ ಸೇರಿ ವಿಧಾನಸೌಧ ಮುಚ್ಚಿ ಹಾಕಿ ವಿಧಾನಸೌಧದಲ್ಲೇ ನಮ್ಮ ಸಮಸ್ಯೆಗಳು ಬಗೆಹರಿಸಿಕೊಟ್ಟಿವೆ ಇವತ್ತಿನ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಅಂಗಡಿಯಾದ ಪ್ರಸನ್ನ ಗೌಡರು ಏನು ನಮ್ಮ ಹೇಮಾವತಿ ಬಗ್ಗೆ ಇವತ್ತು ಏನು ಕ್ರಮ ತಗೊಂಡಿದ್ದಾರೆ ಅದಕ್ಕೆಲ್ಲ ಕನ್ನಡಪರ ಸಂಘಟನೆಯವರು ರೈತ ಪರ ಸಂಘಟನೆಯವರು ಎಲ್ಲರೂ ಕೂಡ ನಾವು ಭದ್ರಾಗಿದ್ದೇವೆ ಅದರಲ್ಲಿ ಎರಡೊಂದು ಮಾತಿಲ್ಲ ಯಾರೇ ಮಾಡಲಿ ನಮ್ಮ ಆಡಿ ರೈತರ ಪರವಾಗಿ ಯಾರೇ ಹೋರಾಟ ಮಾಡಿದ್ರೂ ನಾವೆಲ್ಲ ಸನ್ನೋದ್ರಾಗಿ ದುಡಿಯೋಕ್ಕೆ ನಾವು ರೆಡಿ ಇದ್ದೀವಿ ಅದರಲ್ಲೇನು ಎರಡೊಂದು ಮಾತಿಲ್ಲ ನನ್ನೊಂದೇನಪ್ಪ ಮನವಿ ಅಂದರೆ ನಾವೆಲ್ಲರೂ ಒಟ್ಟಾಗಿ ಕೂಡಿ ಸರ್ಕಾರಕ್ಕೆ ಇವತ್ತು ಮಾಡಿ ತಾಲೂಕಲ್ಲಿ ಏನು ನೆಲೆಗುದಿ ಬಿದ್ದಿದೆ ಇಂದಲಿಂದನೂ ಎಲ್ಲರೂ ಸೇರಿ ಹೋರಾಡಿ ಇದನ್ನು ನಾವು ಮಾಗಡಿನ ಗುರುತಿಸಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ ಅದಕ್ಕೆಲ್ಲರೂ ಕೈಗೂಡಿಸಿ ಮುಂದೊಂದು ದಿವಸ ರಸ್ತೆದಾಗ್ಬೋದು ಹೇಮಾವತಿ ನೀರ್ದಾಗ್ಬೋದು ಈಗ ಬಡ ಮಕ್ಕಳಿಗೆ ನಿಮಗೂ ಗೊತ್ತಿದೆ ವರ್ಕ್ಗಳಿಲ್ಲದಲ್ಲೇ ಎಲ್ಲ ತಾವು ಎಲ್ಲ ಸುಮ್ಮನೆ ಕೂತಿದ್ದಾರೆ ಬಿ ಎ ಬಿ ಕಮ್ ಎಮ್ ಸಿ ಎ ಮಾಡಿ ಡಬಲ್ ಡಿಗ್ರಿ ಮಾಡಿ ಎಷ್ಟೋ ಮಕ್ಕಳುಗಳು ನಮ್ಮ ಮಾಗಡೀಲಿ ಉದ್ಯೋಗ ಇಲ್ದಲೇ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ ಏನಾದ್ರು ಒಂದು ಮಾಡಬೇಕು ಅಂದರೆ ಏನಾದ್ರು ಕಿತಾಪತಿ ಮಾಡಿ ಎಲ್ಲ ನಿಲ್ಲಿಸ್ಕೊಂಡು ಏಕ್ಲೂ ನಮ್ಮ ಮಾಗಡಿ ಅಭಿವೃದ್ಧಿ ಎಲ್ಲದನ್ನು ಕುಂಠಿತ ಮಾಡಿರೋದು ಕೋಟೆ ಆಗಿರ್ಬೋದು ಮತ್ತು ಯಾವುದೇ ಆಗಿರಲಿ ಯಾವುದೂ ಇಲ್ಲಿ ಅಭಿವೃದ್ಧಿ ನಾವು ನೋಡಿದ ಮಟ್ಟಕ್ಕೆ ಯಾವಾಗ ಕಾಣ್ತಾ ಇಲ್ಲ ಹಂಗಾಗಿ ಎಲ್ಲರೂ ಜೊತೆಗೂಡಿ ಎಲ್ಲ ಸರ್ವಪಕ್ಷ ಸಭೆ ಸೇರಿ ನಮ್ಮ ಈಗ ಡಿ ಕೆ ಶಿವಕುಮಾರ್ ಅವರು ಯಾಕೆ ಇದ್ರ ಬಗ್ಗೆ ಗಮನ ತಗೊಂಡಿಲ್ಲ ಅಂತ ನನಗೆ ಗೊತ್ತಿಲ್ಲ ಎಲ್ಲರನ್ನು ಕೂಡಿಸಿ ಈಗ ನಾವು ಹೋರಾಟ ಮಾಡೋದಕ್ಕದ್ದು ಏನಿಲ್ಲ ಯಾಕೆಂದರೆ ಅವರು ನಮ್ಮ ಜಿಲ್ಲೆಯವರು ಇದನ್ನು ಸರ್ವಪಕ್ಷ ಸಭೆ ಕರಿಬೇಕಾಗಿತ್ತು ಅಷ್ಟೊತ್ತಕ್ಕೆ ಅದು ಯಾಕೆ ಕರೆದಿ ಅದನ್ನು ತೀರ್ಮಾನ ತಗೊಂಡಿಲ್ಲ ದಯಮಾಡಿ ನಾನು ಸರ್ಕಾರಕ್ಕೆ ಕೇಳೋದು ಮನವಿ ಮಾಡೋದೇನೆಂದರೆ ಸರ್ವಪಕ್ಷ ಸಭೆ ಕರೆದಿ ಎಲ್ಲರನ್ನು ಕೂರಿಸ್ಕೊಂಡು ಮಾತಾಡಿ ಇದನ್ನು ತೀರ್ಮಾನ ಮಾಡೋದು ಭಾಳ ಒಳ್ಳೇದು ಮಾಡಲಿಲ್ಲ ಅಂತ ನಮ್ಮ ಕಿವಿಗೆ ಬಿದ್ದರೆ ಎಲ್ಲರೂ ಜೊತೆಗೂಡಿ ನಮ್ಮ ಮಾಡಿ ರಾಜಕಾರಣಿಗಳು ಏನಿದ್ದೀರ ಎಲ್ಲ ಪಕ್ಷದವರು ಸೇರಿ ಎಲ್ಲ ಕಾರ್ಯಕರ್ತರುಗಳು ರೈತರುಗಳು ಕನ್ನಡಪರ ಸಂಘಟನೆ ಹೋರಾಟಗಾರರು ಎಲ್ಲರೂ ಒಗ್ಗೂಡಿ ವಿಧಾನಸೌಧಕ್ಕೆ ಹತ್ತು ದಿನ ಆಗಲಿ ನಾವು ಹೋಗಿ ಮುಖ್ಯ ಹಾಕೋದ್ರ ಸ ಎರಡೊಂದು ಮಾತಿಲ್ಲ ಎಲ್ಲರೂ ಸೇರಿ ಮಾಡೋಣ ಅಂಥೇಳಿ ಎಲ್ಲರನ್ನು ನಾನು ಮನವಿ ಮಾಡ್ತಾ ದಯಮಾಡಿ ಎಲ್ಲರೂ ಕೈಗೂಡಿಸ್ಬೇಕಿದ್ದಕ್ಕೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಜೈ ಹಿಂದ ಜೈತ ನಾರಕಿ ಅವತ್ತು ನಮ್ಮ ಅಂಗ್ಡಿ ಜನತೆ ನೀರಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ಅವತ್ತಿನ ದಿವಸ ಕೆ ಆರ್ ಎಸ್ ಅಲ್ಲಿ ನಾವು ಅಷ್ಟು ನೀರನ್ನು ನಾವು ಬೆಂಗಳೂರಿಗೆ ಬಿಡಲ್ಲ ಅಂದಿದ್ರೆ ಬೆಂಗಳೂರು ಜನ ಏನಾಗ್ತಿತ್ತು ಅಂತ ಗೊತ್ತಾ ಅದೇ ರೀತಿ ಇವತ್ತು ಅವರು ಸಹಬಾಳ್ಮೆ ಮಾಡೋರು ಅದೇ ರೀತಿ ತುಮಕೂರು ಜನತನೂ ಅಷ್ಟೇ ನಮ್ಮ ಅಂಗಡಿಗೆ ಅವ್ರನ್ನ ನಾವು ಮನವಿನೂ ಕೇಳಿ ಮಾಡ್ಕೊತಿದ್ದೀವಿ ಇಲ್ಲ ಇದು ಮಾಡ್ಕೋತೀವಿ ರೈತರಾಗಿರ್ಬೋದು ನಾವು ರೈತ್ರೆ ಅವರು ರೈತ್ರೆ ಆದರೆ ಸಹಬಾಳ್ಮೆಯಿಂದ ನಮಗೂ ನೀರು ಕೊಟ್ಟು ಅವರು ಸಹಕರಿಸಿದ್ರೆ ಒಂದು ಚೆನ್ನಾಗಿರುತ್ತೆ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಏನು ನೀವು ಇದಕ್ಕೆ ವಿರುದ್ಧ ಏನು ಮಾಡಬೇಕು ಅನ್ನೋದನ್ನ ನಾವೆಲ್ಲ ಒಗ್ಗಟ್ಟಾಗಿ ಸೇರಿಕೊಂಡು ಅವ್ರಿಗೆ ಎಚ್ಚೆತ್ತು ಏನು ಮಾಡಬೇಕು ಅನ್ನೋದು ಮುಂದಿನ ದಿನದಲ್ಲಿ ತೋರಿಸ್ಕೊಡ್ತೀವಿ ಓಕೆ ಥ್ಯಾಂಕ್ ಯು